ಸುಹಾಸನ ಅಮ್ಮ ಪಾತಿರ್ವೆ ಏ ಆಯನ ಸಾವುಗು ನ್ಯಾಯ ತಿಕ್ಕೊಡು ಅಂಚೆನೆ ಮಾತಿರ್ಲ ಬಜರಂಗ ದಳ ತ ಕಾರ್ಯಕರ್ತಿರ್ಲ ಇಲ್ಲದ ಮಗೇಂದ ಎಣ್ಣೆ ನೆಪಡು ಆಯ್ನ ಸಾವುಗು ನ್ಯಾಯ ತಿಕ್ಕೊಡು ಈ ಗವರ್ಮೆಂಟ್ ಪೊಲೀಸ್ ತಕ್ಲೇನು ಸರಿಯಾದ ತನಿಖೆ ಮಲ್ಪರೆ ಬುಡುಪು ಜೀವನ್ ಪುನಃ ಎಂಕ್ಲೆ ಗುಂಡು ಅಂಚೆ ಏನಿದೆ ಅವರ ಎನ್ನ ಹೇಗೆ ಕೊರೋಡು തനിഖേനു എൻ്റെ തനിഖേ ആവട് മാധ്യമ ദുൾ പൂരാട്ട് തോപ്പ ഒന്നുള്ളരു പത്തോജന ആഡ കട്ടത് ആന ചിത്ര ഹിംസമൽത്തീർത്ത അയക്ക് പരമേശ്വർ പൂരാ ഗുണ്ടൂരാ പണ്ടേരു ആയറൗഡി ആയൗഡിന്ദ ബജരംഗദളത കാര്യകർത്ത ഹിന്ദു കാര്യകത്തേ അയ്യേ ಆಯ ಹಿಂದು ಬೋಡದು ಜೀವ ಕೊರಿಯೇ ಆಯನ ಜೂ ಆಯನ ಸಾವು ವ್ಯರ್ಥ ಅವರೇ ಬಳ್ಳಿ ಪೂರೆ ರೆಗ್ಲ ಹಿಂದೂ ಕಾರ್ಯಕರ್ತರಿಗೆ ಅನ್ಪನ್ಪೇ ಆಯನ ನೆತ್ತೆಗ ಆಯ್ ಸಾವು ನ್ಯಾಯತಿ ಕೊಡು ಎನ್ಐಎ ಕೊರಡು ಈ ಪೊಲೀಸ್ ತಗ್ಲ ಸರಿಯಾದ ತನಿಖೆ ಅವರೇ ಈ ಗವರ್ಮೆಂಟ್ ಬಿಡದು ಕೆ ಎಫ್ ಡಿ ಆ ಅಕಿಲನ ಪನ್ಲೆಕ್ಕ ಚಾರ್ಜ್ ಶೀಟ್ ರೆಡಿ ಅವಾ ಅವು ಅಂಚಾಯಿ ನೆಡ್ದವರ ಎನ್ಐ ಹೇಗೆ ಕೊರಡು ಈ ತನಿಖೆ ನಂದು ಅನ್ಕೆನನ್ವೆ ಮಾತೆರಡಲ್ಲ ಮಾತು ಸೇರ್ನೇ ಜನಕಲಿಗ್ಲ ಏನ್ ಕೈ ಮುಗಿದು ಧನ್ಯವಾದ ಬಂಡೊಂದುಲ್ಲೆ ಎನ್ನ ಮಗನ ಸಾವುಗೂ ನ್ಯಾಯ ತಿಕ್ಕುನ ಟನಿಕ್ ಹೋರಾಟ ಮಲ್ಪೊಡುಂದು